ಕೆಂಗೇರಿಗೆ ಬಂದ್ವಿ. ಕೆಂಗೇರಿಲಿ ಎಲ್ಲರದು ಊಟ ಆಯಿತು. ಎಲ್ಲರೂ ಮಲ್ಕೊಳ್ಳೋದಕ್ಕೆ ರೆಡಿ ಆಯ್ತವ್ರೆ.
ಪೇಷಂಟ್ ಇವಳು, patient guys.
ಆಯಿತು.
Good night guys, good night.
Good morning. ಇವತ್ತು ಬೆಳಗ್ಗೆ ಎದ್ದು ಕಾಫಿ ಕುಡಿದು ತಿಂಡಿಗೆ ಅಂತೇಳಿ ಎಗ್ ದೋಸೆ ಬೆಳಗ್ಗೆ ತಿಂಡಿಗೆ. ಬೆಳಗ್ಗೆ ತಿಂಡಿ ಆಯಿತು, ಫುಲ್ ರೆಸ್ಟ್ ಆಯಿತು, ಕಾಫಿ ಟೀ ಆಯಿತು. ಮಕ್ಕಳೆಲ್ಲ ಸೇರಿ ತಿಳಿ ಸಾರು, ಅನ್ನ, ಎಗ್ ಬುರ್ಜಿ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ.
ನೋಡಿ ಗೈಸ್, ನೋಡಿ, ಇವರಿಬ್ರು ದಂಡಕ್ಕೆ ಫೋನ್ ನೋಡ್ತಾರೆ. ನಾನು ಬೆಳ್ಳುಳ್ಳಿ ಚೆಚ್ತಾ ಇದೀನಿ ನೋಡಿ ಗಾಯ್ಸ್. ಅಡಿಗೆ ನಿಮ್ ತಾತ ಮಾಡ್ತಾರಾ ನೋಡಿ ಗಾಯ್ಸ್, ಸಾಸಿವೆ ಹಾಕ್ತಾಳೆ.
ತಿಳಿ ಸಾರಿಗೆಲ್ಲ ರೆಡಿ ಮಾಡ್ತಾಳೆ ನಿಶು. ಜೊತೆಗೆ ನಿಶ್ಚಿತ ಅವರು ಎಗ್ ಬುರ್ಜಿಗೆ ಪೂರ್ತಿ ರೆಡಿ ಮಾಡಿಕೊಡ್ತಾವ್ರೆ. ಮಾಡಿ ಮಾಡಿ, ಒಳ್ಳೇದಾಗಲಿ. ಅನ್ನ, ರಸಮ್ಮು ಮತ್ತು ಎಗ್ ಬುರ್ಜಿ.
ಎಗ್ ಬುರ್ಜಿ ಮಂಜುಳಾ ಆಂಟಿ ಮಾಡಿದ್ದು.
ಎಲ್ಲ.
ನಾನ್ ಕಟ್ ಮಾಡಿದ್ದು.
ಆಯಿತು, ಎಲ್ಲರೂ ಅರ್ಧ ಅರ್ಧ ಪಾರ್ಟ್. ಇನ್ನು ಮಂತ್ರಾಲಯ ಮುಗಿಸ್ಕೊಂಡು ಕೆಂಗೇರಲ್ಲಿದ್ದು, ಕೆಂಗೇರಲ್ಲಿ ಕೂಡ ಒಂದು ದಿನ ಸ್ಟೇ ಆಗಿ, ಇನ್ನು ಅಲ್ಲಿಂದ ಇವತ್ತು ಈವ್ನಿಂಗು ನಾನು ಮತ್ತು ನನ್ನ ಮಗಳು ಮೈಸೂರಿಗೆ ವಾಪಸ್ ಹೊರಟ್ವಿ. ಇದು 6:30 train, just 2 hours journey Kengeri to Mysuru. ತುಂಬ ಚಳಿ ಇರುತ್ತೆ ಅಂದ್ಕೊಂಡೆ, ಏನು ಚಳಿ ಏನು ಅಷ್ಟಿರಲಿಲ್ಲ. ಬಟ್ ನನಗಂತೂ ಗಂಟ್ಲು ಪೂರ್ತಿ ಹಾಳಾಗಿ ಹೋಗಿತ್ತು. ಇನ್ನು ಬೇಗನೆ ಬಂದ್ವಿ. ಹೆಂಗೆ ಬಂದ್ವಿ 2 ಅವರ್ಸ್ ಅಂತಲೇ ಗೊತ್ತಾಗಲಿಲ್ಲ. ಅಷ್ಟು ರಶ್ಶು ಇರಲಿಲ್ಲ. ಫಸ್ಟು ಹತ್ತಿದಾಗ ತುಂಬ ರಶ್ ಇದೆ ಅಂದ್ಕೊಂಡ್ವಿ. ಅದಾದಮೇಲೆ ಹೋಗ್ತಾ ಹೋಗ್ತಾ ಒಂದೊಂದು ಎರಡು ಸ್ಟಾಪಲ್ಲೇ ಎಲ್ಲ ಫುಲ್ಲು ಖಾಲಿ ಆದರು. ಇನ್ನು ಮೈಸೂರಿಗೆ ಬರೋಷ್ಟಲ್ಲಂತೂ ಪೂರ್ತಿ ಖಾಲಿಯಾಗಿತ್ತು. Hi friends, good morning. So ಅಂತೂ ಇಂತೂ ಮೈಸೂರಿಗೆ ವಾಪಸ್ ಬಂದ್ವಿ. ಗಂಟ್ಲಂತೂ ಫುಲ್ಲು ಹಾಳಾಗಿದೆ, ಪೂರ್ತಿ ಕೆಮ್ಮಿದೆ. ಸೊ ಇನ್ನು ರಾತ್ರಿಯೇ ಮೈಸೂರಿಗೆ ಬಂದ್ವಿ. ಇನ್ನು ಇವತ್ತು ಬೆಳಗಿನ ಕೆಲಸ ಬಂದು ಫಸ್ಟು ಒಂದು ಒಳ್ಳೆ ಕಾಫಿ ಮಾಡಿಕೊಂಡು ಕಾಫಿ ಕುಡಿದೆ. ಸೊ ಬಿಸಿನೀರು ಕುಡಿದೆ, ಗೋಗಲ್ಸ್ ಮಾಡಿದೆ, ಸ್ವಲ್ಪ ರಿಲೀಫ್ ಅಂತ ಅನ್ನಿಸ್ತು. ಸೊ ಇನ್ನು ಎಲ್ಲ ಬಟ್ಟೆಗಳು, ಬ್ಯಾಗ್ಗಳೆಲ್ಲ ಇತ್ತು. ಸೊ ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂತೇಳಿ ಮೇಲ್ಗಡೆ ಬಂದಿದ್ದೀನಿ. ಫಸ್ಟು ವಾಷಿಂಗ್ ಮಿಷಿನ್ಗೆ ಹಾಕಿ ಎಲ್ಲ ಬಟ್ಟೆಗಳನ್ನೂ ಒಗೆದು ಒಣಗಾಕಿದ್ರೆ, ವಾಷಿಂಗ್ ಮಿಷಿನ್ಗೆ ಹಾಕಿದ್ಮೇಲೆ ಒಂದು 40 ಮಿನಿಟ್ಸ್ ಅಂತೂ ಬೇಕೇ ಬೇಕು. ಸೊ ಅಷ್ಟರಲ್ಲಿ ಇಲ್ಲೆಲ್ಲ ಸ್ವಲ್ಪ ಪಾಟಿಗೆಲ್ಲ ನೀರು ಹಾಕಿ, ತುಳಸಿ ಕಟ್ಟೆಗೆ ನೀರು ಹಾಕಿ, ಇದು ರಂಗೋಲಿ ಬಿಟ್ಟು ಪೂರ್ತಿ ಇಲ್ಲೆಲ್ಲ ರೆಡಿ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಪೂರ್ತಿ ರೆಡಿ ಮಾಡಿ, ಇನ್ನು ಎಲ್ಲ ರೆಡಿ ಆದಮೇಲೆ ತಿಂಡಿಗೆ ಅಂತೇಳಿ ರೊಟ್ಟಿ ಹಿಟ್ಟು ಕಲಸಿಟ್ಟಿದ್ದೀನಿ. ಸೊ ರೊಟ್ಟಿ ಹಿಟ್ಟಿಗೆ ಜೊತೆಗೆ ಸ್ವಲ್ಪ ಸಿಂಪಲ್ಲಾಗಿ ಚಟ್ನಿ ರುಬ್ಬಿಟ್ಟಿದ್ದೀನಿ. ಇದೆಲ್ಲ ಮುಗಿದ ಮೇಲೆ, ಸೊ ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ, ಬಂದ ಮೇಲೆ ಅವಳು, ಸೊ ಅವಳಿಗೆ ತಿಂಡಿ ಹಾಕಿ ಅವಳು ರೆಡಿ ಮಾಡಿ ಕಳಿಸ್ಬೇಕು. ಸೊ ಅದಾದಮೇಲೆ ನನಗೂ ಕೂಡ ಆಫೀಸಲ್ಲಿ ತುಂಬ ಕೆಲಸ ಇದೆ. ನಾಳೆ ನಮ್ಮದು ಒಂದು COP ಕೂಡ ನಡೀತಾ ಇದೆ. ಸೊ ಅದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಸೊ ನಾನು.